ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? <clears throat> ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತು ಗುರು ಪೌರ್ಣಮಿ, ಗುರು ಪೌರ್ಣಮಿಯ ವಿಶೇಷ ಗುರುವಾರ ಬಿದ್ದಿರೋದು. ಸೊ ಇವತ್ತು ರಾಯರ ವಾರ, ಹಾಗೆಯೇ ಗುರು ಪೌರ್ಣಮಿಯ ಶುಭ ದಿನ. ಸೊ ಎಲ್ಲ ನನ್ನ ಜೀವನದಲ್ಲಿ ಯಾರೆಲ್ಲ ಪಾಠ ಹೇಳ್ಕೊಟ್ಟಿದ್ದಾರೋ ಎಲ್ಲರೂ ನನಗೆ ಗುರುಗಳ ಸಮಾನನೇ. ಎಲ್ರಿಗೂ ಗುರು ಪೌರ್ಣಮಿ ಶುಭಾಶಯಗಳು. ಗುರು ಪೌರ್ಣಮಿ ಅಂದರೆ ಬರೀ ಗುರುಗಳಿಗೆ ಅಂದರೆ ಸಾಯಿಬಾಬಾಗೆ, ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡೋದ ಅಂತ ಕೇಳೋದಾದರೆ ನಿಜವಾಗ್ಲೂ ಅಲ್ಲ. ಗುರು ಪೌರ್ಣಮಿ ಅಂತಂದರೆ ನಮ್ಮ ಜೀವನದಲ್ಲಿ ಯಾರೆಲ್ಲ ನಮಗೆ ಒಂದಷ್ಟು ತಿದ್ದಿ ಬುದ್ಧಿ ಹೇಳಿರ್ತಾರಲ್ಲ ಅಂಥವರಿಗೆ ಅವರ ಕಾಲು ಮುಗಿದು ಅವರ ಆಶೀರ್ವಾದ ತಗೊಳ್ಳೋ ಅಂಥ ದಿನ. ಇವತ್ತು ದತ್ತಾತ್ರೇಯರ ಜನ್ಮದಿನ. ಸೊ ದತ್ತಾತ್ರೇಯ ಒಂದು ವಿಶೇಷವಾಗಿ ನಾವು ಗುರು ಪೌರ್ಣಮಿ ಅಂತ ಹೇಳಿ ಆಚರಿಸ್ತೀವಿ. ಇವತ್ತು ಪೂಜೆಯ ವಿಡಿಯೋ ಇರುತ್ತೆ, ಹಾಗೆಯೇ ಒಂದೊಳ್ಳೆ ಮಾಹಿತಿನೂ ಇರುತ್ತೆ. ಸೊ ಕೊನೆವರೆಗೂ ನೋಡೋರಿಗೆ ಮಾತ್ರನೇ ಅರ್ಥ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಗುರುವಾರದ ಗುರು ಪೌರ್ಣಮಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಫಸ್ಟಿಗೆ ಪೂಜೆ ಎಲ್ಲ ಹೇಗಾಯಿತು ಅಂತ ಹೇಳಿ ಹೋಗಿ ನೋಡ್ಕೊಬನ್ನಿ. ಅದಾದಮೇಲೆ ಒಂದೊಳ್ಳೆ ಮಾಹಿತಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಹೋಗಿ ನೋಡ್ಕೊಬನ್ನಿ, ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬೆಳಗ್ಗೆಗೆ ಪರ್ಯಂತ್ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಕರ್ಡ್ ರೈಸ್ ಮಾಡಿದ್ದೆ. ಪಾಪ ದಾಳಂಬ್ರಿ ಇರಲಿಲ್ಲ, ಅದಕ್ಕೆ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪೆಲ್ಲ ಹಾಕಿ ಪಾಪ ಅವನಿಗೆ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿದ್ದೆ. ಇನ್ನು ಸ್ನ್ಯಾಕ್ಸ್ಗೆ ಆಪಲನ್ನು ಪೀಲ್ ಮಾಡಿಬಿಟ್ಟು ಆಪಲ್ನು ಸಹ ಸ್ನ್ಯಾಕ್ಸ್ಗೆ ಹಾಕಿದ್ದೆ. ನಾನು ಜಂಕ್ ಫುಡ್ಸು ತುಂಬ ಕಡಿಮೆ, ಒಂದು 15 ದಿನಕ್ಕೆ ಒಂದು ಸತಿ. ಇದು ಕೊಚ್ಕೊಳ್ಳೋಕ್ಕೆ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಬೇಕಂದರೆ ನೀವು ಹೇಳಿ ಸೀರೀಸ್ ಹಾಕಿ ಅಕ್ಕ ಪರ್ಯಂತ ಟಿಫನ್ ಬಾಕ್ಸ್ ಅಂದರೆ ಡೈಲಿ ಬೇಕಂದರೆ ಹಾಕ್ತೀನಿ ನಾನು. ಡೈಲಿನೂ ಯಾವುದಾದ್ರೂ ಒಂದು ಫ್ರೂಟ್ನೇ ನಾನು ಪ್ರಿಫರ್ ಮಾಡಿ ಅವನಿಗೆ ಕಳಿಸ್ತೀನಿ ಹೊರತು ಜಂಕ್ ಫುಡ್ಸು 15 ಡೇಸ್ ಅವ್ರಿಗೂ ಬಾಯೆಲ್ಲ ಒಂಥರ ಆಗಿಬಿಡುತ್ತಲ್ವ ಫ್ರೆಂಡ್ಸ್. ಸೊ ಅವಾಗ ಮಾತ್ರನೇ ಅಮ್ಮ ಇವತ್ತು ವೀಲ್ ಚಿಪ್ಸ್ ಕೊಡ್ತೀಯಾ ಅಂತ ಕೇಳ್ತಾನೆ ಅವನೇ. ಸೊ ಆವಾಗ ಸರಿ ಕಂದ ಆಯಿತು ಇವತ್ತು ವೀಲ್ ಚಿಪ್ಸೇ ತೊಗೊಂಡೋಗು ಅಂತ ಹೇಳಿ ಅವತ್ತಿನ ದಿನ ಮಾತ್ರನೇ ನಾನು ಕಳಿಸೋದು. ಸೊ ಇನ್ನು ಅದೆಲ್ಲ ಆದಮೇಲೆ ನೀವು ನಂಬೋದಿಲ್ಲ, ಇವತ್ತು ಯಾಕೋ ಒಂಥರ ಹೆಡ್ಡೇಕು. ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿದೆ, ಬಟ್ ಆದ್ರೂ ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ಬೆಳಗ್ಗೆನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಸ್ನಾನ ಎಲ್ಲ ಆಯಿತು.
ಆಮೇಲೆ ಯಾಕೋ ತುಂಬ ತಲೆನೋವು, ಅದರಲ್ಲೂ ಬೇರೆ ಈಗ ಟ್ಯಾಬ್ಲೆಟ್ಸ್ ಎಲ್ಲ ತಗೋತಾ ಇದ್ದೀನಲ್ವ, ಹುಷಾರಿಲ್ವಲ್ಲ, ಟ್ಯಾಬ್ಲೆಟ್ಸ್ ತೊಗೊಂಡಿರೋದಕ್ಕೆ ಏನೋ ತಲೆಯೆಲ್ಲ ಒಂಥರ ಜೋಮು, ಹೋಗಿ ಮಲಗಿಬಿಟ್ಟೆ ನಾನು. ಅಂದರೆ ಪೂಜೆಗೆಲ್ಲ ರೆಡಿ ಮಾಡಿದೆ, ದೇವ್ರ ಪಾತ್ರೆ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ಎಣ್ಣೆ ದೀಪಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕಿ ಎಲ್ಲ ರೆಡಿ ಆಯಿತು. ದೀಪ ಹಚ್ಚಬೇಕು, ಕುತ್ಕೊಳ್ಳೋಕೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ ಅಂತ ಹೇಳಿ ಹೋಗಿ ಮಲಗಿಬಿಟ್ಟೆ. ಮಲಗಿ ಎದ್ದು ಬಂದು ಒಂದು 3 ಗಂಟೆ 3:30 ಆ ಟೈಮಲ್ಲಿ ಮತ್ತೆ ಹೋಗಿ ಮುಖ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋಂತಹ ಮಾಹಿತಿನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ರಾಯರ ಭಕ್ತರು ಯಾರೆಲ್ಲ ಇದ್ದೀರೋ, ರಾಯರ ಪೂಜೆ ಮಾಡೋರು ಯಾರೆಲ್ಲ ಇದ್ದೀರೋ, ಅಪ್ಪಿ ತಪ್ಪಿನೂ ಈ ಥರ ತಪ್ಪು ಮಾಡಬೇಡಿ. ನನಗೂ ಗೊತ್ತಿರಲಿಲ್ಲ ಇಷ್ಟು ದಿನ, ನಾನು ಮಾಡಿಬಿಟ್ಟಿದ್ದೆ. ಆದರೆ ನೀವು ನಂತರ ತಪ್ಪು ಮಾಡಬೇಡಿ. ಆ ರೀತಿ ತಪ್ಪು ಮಾಡೋದ್ರಿಂದ ಬೇರೆ ಇನ್ನೇನಕ್ಕೋ ದಾರಿ ಆಗೋ ಅಂಥದ್ದು ಬೇಡ. ಹಾಗಾಗಿ ಸೊ ಬನ್ನಿ ಇವತ್ತಿನ ಪೂಜೆಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮಗೆ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಮಾಹಿತಿನ ಹಂಚ್ಕೋತೀನಿ. ಆಮೇಲೆ ತುಂಬ ಜನ ಸಿಸ್ಟರ್ಸು ನನ್ನನ್ನು ನಂಬಿ ಕೆಲವೊಂದು ವಿಚಾರಗಳನ್ನು ನನ್ನ ಜೊತೆ ಹಂಚ್ಕೋತಾರೆ. ಅದ್ರ ಬಗ್ಗೆ ಇವತ್ತು ನಾನು ವಿಡಿಯೋದಲ್ಲೂ ಹೇಳ್ತೀನಿ, ನೀವು ಕೇಳ್ತಾ ಹೋಗ್ಬೋದು. ಫ್ರೆಂಡ್ಸ್, ಇವತ್ತು ಗುರು ಪೌರ್ಣಮಿ ಅಲ್ವಾ? ಸೊ ಗುರು ಪೌರ್ಣಮಿ ಅಂದರೆ ನಾವು ರಾಯರಿಗೆ ಪೂಜೆ ಮಾಡೋದಾಗಲಿ, ಸಾಯಿಬಾಬಾಗೆ ಪೂಜೆ ಮಾಡೋದಾಗಲಿ, ದತ್ತಾತ್ರೇಯಗೆ ಪೂಜೆ ಮಾಡೋದಾಗಲಿ ಅಲ್ಲ. ಗುರುವಾರ ಡೈಲಿ ಮಾಡೋ ಥರನೇ ನಾವು ರಾಯರಿಗೆ ಪೂಜೆಯನ್ನು ಮಾಡ್ತೀವಿ. ಆದರೆ ನಿಮ್ಮೆಲ್ಲರಿಗೂ ಗೊತ್ತಿತ್ತಾ, ಪೂಜೆ ಮಾಡಬೇಕಾದ್ರೆ ಈ ತಪ್ಪನ್ನು ಮಾಡಬಾರ್ದು, ಎಕ್ಸ್ಪೆಷಲಿ ರಾಯರಿಗೆ ಪೂಜೆ ಮಾಡಬೇಕಾದ್ರೆ. ಅದನ್ನು ಇವತ್ತು ತಿಳಿಸ್ಕೊಡ್ತೀನಿ. ಇವತ್ತು ಗುರು ಪೌರ್ಣಮಿ. ಗುರು ಪೌರ್ಣಮಿ ಅಂದ್ರೇ ಗುರುಗಳಿಗೆ ನಮಿಸುವಂತಹ ದಿನ. ನಮಗೆ ವಿದ್ಯೆ ಕಲಿಸಿದಂತಹ ಗುರುಗಳಾಗಿರಬಹುದು. ನಮ್ಮ ಜೀವನದಲ್ಲಿ ಯಾರೇ ಒಬ್ಬರು ಒಂದು ಪಾಠವನ್ನು ಕಲಿಸಿದ್ದಾರೆ ಅಂದರೆ ಅವರು ಗುರುಗಳ ಸಮಾನ ಆಗ್ತಾರೆ. ಸೊ ಅಂಥ ಗುರುಗಳನ್ನು ಆರಾಧನೆ ಮಾಡಿ ಅವರಿಗೆ ಒಂದು ಕೃತಜ್ಞತೆ ಹೇಳಿ, ಸಾಧ್ಯವಾದರೆ ಅವರ ಪಾದಗಳಿಗೆ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳುವಂತಹ ಪುಣ್ಯ ದಿನ. ನಮ್ಮ ಗುರುಗಳು ಸಹ ನಮಗೆ, ರಾಘವೇಂದ್ರ ಸ್ವಾಮಿಗಳು ನಮಗೊಂದು ರೀತಿ ಗುರುಗಳಿದ್ದಾಗೆ. ಸೊ ಅವರ ಆಶೀರ್ವಾದನೂ ನಮಗೆ ಬಹಳನೇ ಮುಖ್ಯ. ಹಾಗೆಯೇ ಸಾಯಿಬಾಬಾನೂ ಅಷ್ಟೇ, ಅವರು ನಮಗೆ ಗುರುಗಳಿದ್ದಾಗೇನೆ. ಸೊ ಸಾಯಿಬಾಬಾ ಆಗಲಿ, ನಮ್ಮ ರಾಘವೇಂದ್ರ ಸ್ವಾಮಿಗಳಾಗಲಿ, ಯಾವತ್ತೇ ಆಗಲಿ ಅವರು ದೇವರು, ನನ್ನನ್ನು ಪೂಜೆ ಮಾಡಿ ಅಂತ ಎಲ್ಲೂ ಯಾವ ಒಂದು ಗ್ರಂಥದಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಅವರು ನಮಗೋಸ್ಕರ ಧ್ಯಾನದಲ್ಲಿ ಕುಳಿತು ಕಲಿಯುಗದ ಒಳ್ಳೆ ಹಿತಕ್ಕಾಗಿ ಅವರು ತಮ್ಮನ್ನು ತಾವು ಧ್ಯಾನದಲ್ಲಿ ಅಂದರೆ ಧ್ಯಾನದಲ್ಲಿ ಇದ್ದು ನಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಪಾಪ ಎಷ್ಟೋ ದಶಕಗಳಿಂದ ಧ್ಯಾನದಲ್ಲೇ ಕುಳಿತಿರುವಂತಹ ಯೋಗಿವರ್ಯರು ನಮ್ಮ ರಾಯರು ಅಲ್ವಾ. ಸಾಯಿಬಾಬಾನೂ ಅಷ್ಟೇ, ಜೀವ ಸಮಾಧಿ ಅಂದರೆ ಏನು ಫ್ರೆಂಡ್ಸ್, ಅವ್ರು ಇನ್ನೂ ದೇವರ ಅಂದರೆ ದೇವರು ಅಂದರೆ ಮೇಲ್ಗಡೆ ಭಗವಂತ ಸೃಷ್ಟಿಯಲ್ಲಿ ಏನಿರ್ತಾರಲ್ಲ ಈಶ್ವರ, ಗಣೇಶ, ಇವರೆಲ್ಲ ದೇವರಿಗೆ ಸಮಾನ ಆಗ್ತಾರೆ. ಆದರೆ ಜೀವಂತ ಸಮಾಧಿ ಆಗಿ ಕಲಿಯುಗದ ಏಳಿಗೆಗಾಗಿ ಇವರೆಲ್ಲ ನಮಗೋಸ್ಕರ ಧ್ಯಾನದಲ್ಲಿ ಮುಳುಗಿ ಕಲಿಯುಗದಲ್ಲಿ ಎಂಥದ್ದೇ ಕಷ್ಟ ಬಂದರೂ ಮನುಷ್ಯರಿಗೆ ಅದನ್ನು ಎದುರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳಿ ನಮಗೋಸ್ಕರ ನಮ್ಮ ರಾಯರು, ಸಾಯಿಬಾಬಾ ಜೀವಂತ ಸಮಾಧಿಯಾಗಿ ಧ್ಯಾನ ನಿದ್ರೆಯಲ್ಲಿ ಇದ್ದಾರೆ. ಸೊ ಅವರು ನಮಗೆ ಗುರುಗಳ ಸಮಾನ ಆಗ್ತಾರೆ, ದೇವರ ಸಮಾನ ಆಗೋದಿಲ್ಲ. ನನಗೂ ಇಷ್ಟು ದಿನ ಗೊತ್ತಿರಲಿಲ್ಲ. ಸೊ ಕೆಲವೊಬ್ಬರು ನನ್ನ ಸ್ನೇಹಿತರು ನನಗೆ ಹೇಳಿದ ಮೇಲೇ ನನಗೆ ಮನದಟ್ಟಾದಂತಹ ವಿಚಾರಗಳನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಗುರುವಾರ ಎಕ್ಸ್ಪೆಷಲಿ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಬೇಕು, ತಿಳ್ಕೊಳ್ಳೇಬೇಕು, ಓಕೆನಾ? ಸೊ ಯೂಶ್ವಲಿ ನಾವೇನು ಮಾಡ್ತೀವಿ, ಊದಿನ ಗಡ್ಡಿ ಹಚ್ಚಿ ಪೂಜೆ ಮಾಡ್ತೀವಿ. ಇವಾಗ ನಾನು ಧೂಪ ಹಚ್ಚಿ ತೆಗ್ದು ಆಚೆಗಡೆ ಇಕ್ಕಿದ್ದೀನಿ. ಅಂದರೆ ನಮ್ಮ ಮನೆ ದೇವರಿಗೆ ನಾವು ಮಾಡುವಂತಹ ಪೂಜೆ ಅದು. ಶ್ರೀಮಾತಾ ಲಕ್ಷ್ಮಿಗೆ, ಗಣೇಶನಿಗೆ, ಸರಸ್ವತಿಗೆ, ನಮ್ಮ ಮನೆಯ ಗೌರಿಗೆ ನಾವು ಪೂಜೆ ಮಾಡುವಂತಹ ವಿಧಾನ ಅದು. ಆದರೆ ರಾಯರಿಗೆ ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಊದಿನ ಗಡ್ಡಿ ತೋರಿಸ್ಬಾರ್ದು. ರಾಯರ ಫೋಟೋಗೆ ಗಂಧವನ್ನು ಇಡಬೇಕು, ಕುಂಕುಮ ಇಡಬಾರ್ದು. ನಾನು ಅಷ್ಟೇ ಕುಂಕುಮ ಎಲ್ಲೂ ಇಟ್ಟಿಲ್ಲ, ಗೋಮಾತೆಗೆ ಮಾತ್ರನೇ ನಾನು ಕುಂಕುಮವನ್ನು ಇಟ್ಟಿದ್ದೀನಿ. ಸೊ ಇನ್ನು ರಾಘವೇಂದ್ರ ಸ್ವಾಮಿಗಳು ಹೇಗೋ ಹಾಗೇನೆ ನಮ್ಮ ಸಾಯಿಬಾಬಾನೂ ಸಹ, ಅವರಿಗೂ ಅಷ್ಟೇ ಕುಂಕುಮವನ್ನು ಇಡಬಾರ್ದು, ಗಂಧವನ್ನು ಇಟ್ಟು ಪೂಜೆ ಮಾಡಬೇಕು. ಸೊ ಇವತ್ತಿನ ವಿಶೇಷ ಮಾಹಿತಿ ಏನಪ್ಪ ಅಂತಂದರೆ, ಬಹಳ ಜನಕ್ಕೆ, ನನಗೂ ಸೇರಿಸಿ ಈ ವಿಚಾರ ನಿಜವಾಗ್ಲೂ ಗೊತ್ತಿರಲಿಲ್ಲ, ಆದರೆ ಇವತ್ತು ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರಾಯರಿಗೆ ಊದಿನ ಗಡ್ಡಿ, ಸಾಮ್ರಾನ್ ಕಪ್ಪು, ಆಮೇಲೆ ಆರತಿ ಇವೆಲ್ಲ ಕೊಡಬಾರ್ದು, ಕರ್ಪೂರದ ಆರತಿ. ಆದರೆ ನೋಡಿ, ಇವತ್ತು ನಾನು ನಿಮ್ಮೆಲ್ರಿಗೂ ತೋರ್ಸೋಕ್ಕೆ ಅಂತ ಹೇಳಿನೇ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ತುಪ್ಪದ ಬತ್ತಿ, ಎರಡು ಬತ್ತಿಯನ್ನು ಒಂದೇ ಇದರಲ್ಲಿ ಮಾಡಿ, ಒಂದೇ ತುದಿಯನ್ನು ಮಾಡಿ ಇದರಲ್ಲಿ ನಾವು ರಾಯರಿಗೆ ಹಾಗೂ ಸಾಯಿಬಾಬರಿಗೆ ಆರತಿಯನ್ನು ಕೊಡಬೇಕು. ಇಷ್ಟು ದಿನ ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ ಇದ್ರ ಬಗ್ಗೆ? ಇಲ್ಲ ಅಲ್ವಾ? ತಿಳ್ಕೊಳ್ಳಿ, ಓಕೆನಾ? ಸೊ ಎಲ್ರಿಗೂ ಗುರು ಪೌರ್ಣಮಿಯ ಶುಭಾಶಯಗಳು. ಸೊ ಬನ್ನಿ ಈಗ ರಾಯರ ಆರಾಧನೆಯನ್ನು ಶುರು ಮಾಡೋಣ.
ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂಫಲಸಾರಭಕ್ಷಿತಂ ಯೋಮಾಸುತಂ ಶೋಕವಿನಾಶಕಾರಣಂ ತಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಕೃಷ್ಣಾರ್ಪಣಮಸ್ತು. ಸಾಯಿ ದಿವ್ಯರೂಪಂ ಸಾಯಿ ದಿವ್ಯರೂಪಂ ಜ್ಞಾನಕಾಂತಿದೀಪಂ ಸಾಯಿ ಭವ್ಯನಾಮಂ ಸರ್ವಪುಣ್ಯಧಾಮಂ ಸರ್ವಪುಣ್ಯಧಾಮಂ. ఏ చోట ఉన్నా ఎంత వారికైనా మా సాయి బాబా మనసు వెండి కొండ. సాయి వచన సారం కైవల్య తీరం కైవల్య తీరం. సాయి దివ్య రూపం సాయి దివ్య రూపం. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಗಾಯ್ಸ್, ಇವತ್ತು ಪೂಜೆ ಮಾಡ್ತಾ ಇದ್ದೆ. ಅಂದರೆ ನನ್ನ ಮನಸ್ಸು ತುಂಬ ಭಾರ ಆಗ್ಬಿಟ್ಟಿದೆ, ಗೊತ್ತಿಲ್ಲ ಯಾಕೆ ಅಂತ, ಬಟ್ ತುಂಬ ಭಾರ ಭಾರ ಅಂತ ಅನ್ನಿಸ್ತಿತ್ತು. ಪೂಜೆ ಮಾಡೋವರೆಗೂ ಅನ್ಕೋತಾ ಇದ್ದೆ, ನಂಗೆ ಬೇಡ, ನಂಗೆ ಅಳು ಬರೋದಿಲ್ಲ, I'm strong ಅಂತ. ಬಟ್ ನೀವು ನಂಬೋದಿಲ್ಲ, ಪೂಜೆ ಮಾಡಬೇಕಾದ್ರೆ ರಾಯರಿಗೆ ಇವತ್ತು ತುಪ್ಪದ ಆರತಿ ಬೇರೆ ಮಾಡಿದ್ದೀನಿ. ತುಪ್ಪದ ಆರತಿ ಮಾಡಬೇಕಾದ್ರೆ ಲಿಟ್ರಲಿ ನಂಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ನಾನು ರಾಯರ ಹತ್ರ ಒಂದೇ ಕೇಳ್ಕೊಂಡಿದ್ದು, ತುಂಬ ನೋಡ್ಬಿಟ್ಟಿದ್ದೀನಿ, ತುಂಬ ಈಜ್ಕೊಂಬಂದಿದ್ದೀನಿ, ಇಷ್ಟಾದ್ರೂ ನನಗಿನ್ನೂ ನೀವು ಪರೀಕ್ಷೆ ಕೊಡಬೇಕು ಅಂತ ಇದ್ದರೆ ಬೇಡ ತಂದೆ, ನಾನು ತುಂಬಾ ಏಳು ಬೀಳುಗಳನ್ನು ನೋಡಿದ್ದೀನಿ. ಸೊ ಇನ್ನು ಮುಂದೆ ಆದರೂ ನನ್ನ ಜೀವನ ಸುಖವಾಗಿ ನೆಮ್ಮದಿಯಿಂದ ಇರಲಿ ಅಂತ ಹೇಳಿ ಕೇಳ್ಕೊಂಡೆ ನಾನು. ಯಾಕಕ್ಕ ಅಂತ ಕೇಳೋದಾದರೆ, ಒಬ್ಬೊಬ್ಬರಿಗೆ ಅವ್ರದ್ದೇ ಆದಂತಹ ಒಂದು ಲೋಕ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಸರ್ಟನ್ ಪ್ಲೇಸ್ ಇರುತ್ತೆ. ಆದರೆ ನಮಗೆ ಬೆಳಗ್ಗೆ ಎದ್ದರೆ ಕೆಲಸ ಮಾಡು, ಅಡುಗೆ ಮಾಡು, ಮನೆ ಕ್ಲೀನ್ ಮಾಡು, ಊಟ ಮಾಡು, ಊಟ ಮಾಡಿದ್ಯಾ ಅಂತ ಕೇಳೋಕ್ಕೂ ಇರೋದಿಲ್ಲ ಕೆಲವೊಂದು ಸಾರಿ. ಇಷ್ಟೆಲ್ಲ ಮಾಡ್ತಾಯಿದ್ರು ಕೊನೆಗೆ ಕೇಳ್ತಾರೆ, ಏನು ಮಾಡ್ತಾ ಇರ್ತೀಯ, ಮನೇಲೇ ಇರ್ತೀಯ ಅಲ್ವಾ? ಪ್ರತಿಯೊಬ್ಬ ಹೆಣ್ಮಗಳಿಗೂ ಇದಾಗಿರುತ್ತೆ. ನನಗಿವತ್ತಿಷ್ಟೇ ಎಮೋಷನ್ ಆಗೋಕ್ಕೆ ಕಾರಣ ಏನಂತಂದರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ವಾಯ್ಸ್ ನೋಟ್ ಕಳಿಸಿದ್ರು, ಅಕ್ಕ ಹಿಂಗೆ ನಮ್ಮ ಯಜಮಾನ್ರು ನನ್ನನ್ನು ಹಿಂಗೆ ಅಂದ್ಬಿಟ್ರಕ್ಕ, ಹೋಗ್ಲಿ ತಂದೆ ತಾಯಿ ಹತ್ರ ಹೇಳ್ಕೊಳ್ಳೋಣ ಅಂತಂದರೆ ಅವರು ಅಂತಾರೆ ನಿನಗಂಡ ತಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ. ತುಂಬಾ ಇಷ್ಟುದ್ದ ಪಾಪ ಅವರು ವಾಯ್ಸ್ ನೋಟ್ ಕಳಿಸಿದ್ರು. ನನಗದು ಕೇಳಿದ ಮೇಲೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಹೆಣ್ಣು ಬೇರೆ ಏನೂ ಕೇಳೋದಿಲ್ಲ, ಅವಳಿಗೆ ಕನಿಷ್ಠ ಮರ್ಯಾದೆ, ಮನೇಲಿರ್ತಾಳೆ ಹೌದು. ಪಾಪ ಅವರು ಅದನ್ನು ಹೇಳಿದ್ರು, ಅಕ್ಕ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗೋದಿಲ್ಲ, ನಿಮ್ಮ ಹತ್ರ ಆದರೆ ನನಗೆ ಅಕ್ಕನ ಥರ ಅನ್ನಿಸ್ತೀರಾ, ಸೊ ನಿಮ್ಮ ಹತ್ರ ನಾನು ಶೇರ್ ಮಾಡ್ಬೋದಾ ಅಂತ. ನಾನು ಒಂದು ಸೆಕೆಂಡಿಗೆ ಅಯ್ಯೋ ಪರವಾಗಿಲ್ಲ ಸಿಸ್ ಹೇಳಿ ಏನು ಅಂತ ಅಂತ ಹೇಳಿದೆ. ನನಗೆ ಎಷ್ಟೇ ಕೆಲಸ ಇದ್ದರೂ ರಿಪ್ಲೈ ಮಾಡಿ ನಾನು ಅವ್ರಿಗೆ. ಅವಾಗ ಅವ್ರು ಕಳ್ಸಿದ ವಾಯ್ಸ್ ನೋಟ್ ಕೇಳಿ ನಂಗೆ ಇನ್ನೂ ಕಣ್ಣೀರು ನಿಲ್ತಾ ಇಲ್ಲ. ಒಂದು ಹೆಣ್ಣಿಗೆ ತವ್ರ ಮನೆ ಇರಬೇಕು, ಇಲ್ಲ ಒಳ್ಳೆ ಅರ್ಥ ಮಾಡ್ಕೊಳ್ಳುವಂಥ ಗಂಡ ಇರಬೇಕು.
ಇವೆಲ್ಲ ಇವೆರಡೂ ಇಲ್ಲ ಅಂತಂದರೆ ಆ ಹೆಣ್ಣಿನ ಜೀವನ ಹೇಗಿರುತ್ತೆ ಕೇಳಿ? ನರ್ಕ ನರ್ಕ ಥರ ಇರುತ್ತೆ ಫ್ರೆಂಡ್ಸ್. ಯಾರು ನಂಗೆ ಆ ವಾಯ್ಸ್ ನೋಟ್ ಕಳಿಸಿದ್ರು ಆ ಸಿಸ್ಟರ್ಗೆ ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಜೀವನನ ನೀವು ಕಳಿಸಿರೋ ವಾಯ್ಸ್ ನೋಟಲ್ಲೇ ನಂಗೆ ಇಷ್ಟು ಬೇಜಾರಾಗ್ತಾಯಿದೆ. ನಂಗೆ ಕಣ್ಣಲ್ಲಿ ಆಟೋಮೆಟಿಕ್ ಅದು ಬರ್ತಾ ಇದೆ. ಆ ಪರಿಸ್ಥಿತಿಲಿರೋ ನಿಮಗೆ ಹೇಗಿರ್ಬೋದು ಅಂತ ನಾನು ಊಹೆನೂ ಮಾಡ್ಕೊಳಕ್ಕಾಗಲ್ಲ ಸಿಸ್. ಬಟ್ ನಾನು ಒಂದೇ ಹೇಳ್ತೀನಿ, ರಾಯರನ್ನು ಪೂಜೆ ಮಾಡಿ. ನಿಮಗೆ ರಾಯರಿಗೆ ಅಷ್ಟು ಹೂವು ಹಾಕಬೇಕು ಏನೂ ಇಲ್ಲ, ಒಂದೇ ಒಂದು ತುಳಸಿ ಇಡಿ, ನಮ್ಮ ರಾಯರು ಓಡೋಡಿ ಬರ್ತಾರೆ. ಸೊ ನಿಮಗೋಸ್ಕರ ಇವತ್ತು ನಾನು ರಾಯರ ಹತ್ರ ಬೇಡ್ಕೊಂಡಿದ್ದೀನಿ. ನಿಮಗಿರುವಂತಹ ಆ ಫುಲ್ಲು ಕಷ್ಟ ಅಂತ ಹೇಳಲ್ಲ ನಾನು, ಸ್ವಲ್ಪ ಮಟ್ಟಿಗಾದರೂ ಆ ಹೆಣ್ಮಗ್ಳಿಗೆ ಜೀವನದಲ್ಲಿ ನೆಮ್ಮದಿ ಕೊಡು ತಂದೆ. ನಿನ್ನ ಆರಾಧನೆ ಮಾಡಬೇಕಾದ್ರೇನಾದರೂ ಆ ಮಾಡೋ 10 ನಿಮಿಷಗಳ ಕಾಲ ಅವಳ ಜೀವನದಲ್ಲಿ ನೆಮ್ಮದಿ ಕೊಡು ತಂದೆ ಅಂತ. ಸೊ ಸಿಸ್, ನಿಮ್ಗೆ ಒಂದೇ ಮಾತು ಹೇಳ್ತೀನಿ, ಇವತ್ತಿಂದನೇ ರಾಯರ ಆರಾಧನೆ ಶುರು ಮಾಡಿ, ತುಂಬಾ ಚೇಂಜಸನ್ನು ಕಾಣ್ತೀರಾ. ಒಳ್ಳೇದಾಗಲಿ. ಏನಪ್ಪ ಅಕ್ಕ ಇವತ್ತು ಈ ಥರ ವ್ಲಾಗ್ ಮಾಡಿದ್ರು ಅದು ನಿಜವಾಗ್ಲೂ ಅವ್ರು ಕಳಿಸಿದ ವಾಯ್ಸ್ ನೋಟ್ ಇದೆ ಅಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಯಿತು ನನಗೆ, ತುಂಬ ಡೀಪ್ ಅಂತ ಅನ್ನಿಸ್ತು. ತಂದೆ ತಾಯಿನೂ ಅಷ್ಟೇ, ಗಂಡು ಮಗು ಹೆಣ್ಮಗು ಅಂತ ದಯವಿಟ್ಟು ಭೇದ ಭಾವ ಮಾಡಬೇಡಿ. ಅವರು ನಿಮ್ಮ ಗಂಡು ಮಗು ಹೇಗೆ ಮಗುನೋ ಹಾಗೇನೆ ಅಲ್ವಾ ಅವಳುನು. ನಿಮ್ಮ ಗಂಡು ಮಗು ಆದರೆ ನಿಮ್ಮನ್ನು ನೋಡ್ಕೋತಾರೆ, ಆದರೆ ನೀವು ಸಾಕಿರೋ ಹೆಣ್ಮಗಳು ಮತ್ತೊಂದು ಮನೆಗೆ ಹೋಗಿ ಆ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರನ್ನು, ಅತ್ತೆ ಮಾವ ನಾದ್ನಿ ಭಾವಂದ್ರು ಗಂಡ ಮಗು ಇವ್ರನ್ನೆಲ್ಲ ನಿಭಾಯಿಸ್ತಾಳೆ. ಸೊ ಇಷ್ಟು ಜನ ನಿಭಾಯಿಸ್ಬೇಕು ಅಂದರೆ ನೀವು ಎಷ್ಟು ಶಕ್ತಿ ಕೊಡಬೇಕು. ಹೆಣ್ಮಕ್ಳು ತಂದೆ ತಾಯಿಗೆ ನಾ ಹೇಳೋದು ಗಂಡು ಮಗು ಗಂಡು ಮಗು ಗಂಡು ಮಗು ಅಂತ ಅವ್ರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರಲ್ವಾ, ಅದರಲ್ಲಿ ಒಂದು 20% ಆದರೂ ಹೆಣ್ಮಕ್ಳಿಗೂ ಕೊಡಿ. It's my request. ಹೆಣ್ಣು ಏನು ಸುಮ್ಮನೆ ಬಂದಿಲ್ಲ, ಅವಳು ನಿಮ್ಮ ಮಗಳೇ. ಗಂಡು ಮಗುಗೆ ಎಷ್ಟು ಕೊಡ್ತೀರೋ ಅಷ್ಟು ಕೊಡು ಅಂತ ಕೇಳೋದಿಲ್ಲ, ಆದರೆ ಭೇದ ಭಾವ ಮಾತ್ರ ಮಾಡಬೇಡಿ. ನಿಜವಾಗ್ಲೂ ನನಗೆ ಇವತ್ತು ಗುರುಪೌರ್ಣಮಿ ಒಂದು ರೀತಿ ಹಬ್ಬದ ಥರ ವಿಡಿಯೋ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಆ ವಿಡಿಯೋ ವಾಯ್ಸ್ ನೋಟ್ ಕೇಳಿದಾಗಿಂದ ನಂಗೆ ಜೀವ ತಡೀಲಿಲ್ಲ ಫ್ರೆಂಡ್ಸು, ಅದಕ್ಕೆ ಶೇರ್ ಮಾಡಿಕೊಂಡೆ. ಸೊ Emotion ಆಗಿದ್ರೆ I am really sorry. So ಪೂಜೆ ವಿಡಿಯೋ ಹೇಗೆ ಅನ್ನಿಸ್ತು? ಚೆನ್ನಾಗಿತ್ತಾ? ಸೊ ಇನ್ಮೇಲೆ ರಾಯರಿಗೆ ಧೂಪ, ಕರ್ಪೂರದ ಆರತಿ ಏನು ಮಾಡಬೇಡಿ. ತುಪ್ಪದ ಬತ್ತಿ, ನಿಮಗೆ ತುಪ್ಪದ ಬತ್ತಿ ಮಾಡೋಕ್ಕಾಗಲಿಲ್ವಾ, ನಾರ್ಮಲಾಗಿ ಎಣ್ಣೆಲೇ ಬತ್ತಿ ಮಾಡಿ ರಾಯರಿಗೆ ಆರತಿಯನ್ನು ಕೊಡಿ. ಸೊ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಎಲ್ರಿಗೂ ಗುರುಪೌರ್ಣಮಿಯ ಶುಭಾಶಯಗಳು. ನನ್ನ ಜೀವನದಲ್ಲಿ ಹೇಳ್ತಾ ಹೋದರೆ ಒಬ್ಬರು ಇಬ್ಬರು ಅಲ್ಲ, ತುಂಬ ಜನ ಇದ್ದಾರೆ ನನಗೆ ಕಲಿಸಿದವರು, ಪಾಠ ಕಲಿಸಿದವರು. ಒಂದೊಂದು ಸ್ಥಾನದಲ್ಲಿ ಒಬ್ಬೊಬ್ಬರು. ಅದರಲ್ಲಿ ಜೀವನ ಅನ್ನೋ ಪಾಠ ಕಲ್ತಿದ್ದು ತುಂಬ ಜನಗಳಿಂದ ಕಲ್ತಿದ್ದೀನಿ. ಅವರೆಲ್ಲರೂ ನಂಗೆ ಗುರುಗಳ ಸಮಾನನೇ. ಸೊ ಪ್ರತಿಯೊಬ್ಬರಿಗೂ ಗುರು ಪೌರ್ಣಮಿಯ ಶುಭಾಶಯಗಳು. Thank you so much. Lots of love. Bye bye.